ಹೋರಾಟಕ್ಕೆ ಬಲಗೈ ಸಮುದಾಯದ ಹೋರಾಟಕ್ಕೆ ಬಲಗೈ ಸಮುದಾಯದ ಹೋರಾಟಕ್ಕೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ನಾಗಮೋಹನ್ ದಾಸ್ ವರದಿಯಲ್ಲಿ ಆಗಿರುವ ಅನ್ಯಾಯವನ್ನು ನಾಗಮೋಹನ್ ದಾಸ್ ವರದಿಯಲ್ಲಿ ಅನ್ಯಾಯ ಆಗಿದ್ದನ್ನು
ಸರಿಪಡಿಸಲೇಬೇಕು.
ಸರಿಪಡಿಸಲೇಬೇಕು.
ಸರಿಪಡಿಸಲೇಬೇಕು, ಸರಿಪಡಿಸಲೇಬೇಕು. ಬಲಗೈ ಸಮುದಾಯಕ್ಕೆ ಅನ್ಯಾಯವಾದರೆ ಬಲಗೈ ಸಮುದಾಯಗಳಿಗೆ ಅನ್ಯಾಯ ಮಾಡುತ್ತಾರೆ ನಾಗಮೋಹನ್ ದಾಸ್ ವರದಿಗೆ.
ಸಹಿಸೋದಿಲ್ಲ. ಧಿಕ್ಕಾರ, ಧಿಕ್ಕಾರ.
ನಾನು ನರ್ಸಿಂಗ್ ಸಾಮ್ರಾಟ್. ಈ ಒಂದು ಮಾಧ್ಯಮದ ಮುಖಾಂತರ ಹೇಳುವುದೇನೆಂದರೆ, ಕರ್ನಾಟಕ ರಾಜ್ಯ ಬಲಗೈ ಒಕ್ಕೂಟದ ಬೀದರ್ ವತಿಯಿಂದ ನಾಳೆ ಬೀದರ್ನ ರಂಗಮಂದಿರ್ನಲ್ಲಿ ಬೆಳಗ್ಗೆ 11 ಗಂಟೆಗೆ ಒಳ ಮೀಸಲಾತಿ ಸಂಚು ಕುರಿತು ವಿಚಾರಣಾ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಹೆಚ್ಚಿಗೆ ಜನವನ್ನು ಸೇರಬೇಕು. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಮೀಸಲಾತಿಯ ಬಗ್ಗೆ ನಮ್ಮೆಲ್ಲರನ್ನು ಉದ್ದೇಶಿಸಿ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಬರ್ತಲಿದ್ದಾರೆ. ಇನ್ನು ಉಳಿದ ಕೆಲವು ಅಧಿಕಾರಿಗಳು ಕೂಡ ಬರ್ತಲಿದ್ದಾರೆ. ಅದಕ್ಕಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸವಲತ್ತನ್ನು ಪಡೆದುಕೊಳ್ಳುತ್ತಿದ್ದಾರೆ, ಬಲಗೈಯ ಸಂಬಂಧಕ್ಕೆ ಪಟ್ಟಿದಂಥ ಎಲ್ಲ ನೌಕರಸ್ಥರು, ಗುತ್ತೇದಾರಗಳು, ದೊಡ್ಡ ದೊಡ್ಡ ಉದ್ಯಮಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆ 11 ಗಂಟೆಗೆ ಬರ್ಬೇಕಂತ ಹೇಳಿ ನಾನು ಕೇಳ್ಕೊಡ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ಬೀದರ್ ಜಿಲ್ಲೆ ವತಿಯಿಂದ ನಾಗಮೋಹನ್ ದಾಸ್ ವರದಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ವರದಿಯ ಸಂಚು, ನಮಗೇನು ಸಿಗಬೇಕಿತ್ತು ಆ ಒಂದು ಒಳ ಮೀಸಲಾತಿಯಲ್ಲಿ ನಮಗೇನು ಮೀಸಲಾತಿ ಸಿಗಬೇಕಿತ್ತು, ಅದರಿಂದ ಪಾರದರ್ಶಕತೆಯನ್ನು ಬಿಟ್ಟು ನಮ್ಮನ್ನು ದೂರಿಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ನಾಗಮೋಹನ್ ದಾಸರನ್ನು ಆ ವರದಿಯನ್ನು ಸಂಪೂರ್ಣವಾಗಿ ವರದಿ ಏನಪ್ಪ ಅಂತಂದ್ರೆ ವಿಚಾರ ಸಂಕಿರಣ ನಾಳೆ ಏನಪ್ಪ ಅಂತಂದ್ರೆ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಮತ್ತು ಸಿದ್ದಯ್ಯ IAS ನಿವೃತ್ತರು ಅವರು ಮತ್ತು ಶ್ರೀಮತಿ ವಾಣಿ ಕೆ ಶಿವರಾಮ್ರವರು ಮತ್ತು ಡಿ ಚಂದ್ರಶೇಖರಯ್ಯನವರು ಇವರೆಲ್ಲರನ್ನ ಒಳಗೊಂಡೇನಪ್ಪ ಅಂದ್ರೆ ನಾಳೆ 5-10-2025 ರವಿವಾರ ಮುಂಜಾನೆ 11 ಗಂಟೆಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಏನಪ್ಪ ಅಂದ್ರೆ ನಡೀತಾ ಇದೆ. ಹಾಗಾಗಿ ಬೀದರ್ ಜಿಲ್ಲೆಯ ಎಲ್ಲ ಬಲಗೈ ಸಮುದಾಯದ ಎಲ್ಲ ಬಂಧುಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ವಿದ್ಯಾರ್ಥಿಗಳು, ಸರ್ಕಾರಿ ನೌಕರಸ್ಥರು, ವ್ಯಾಪಾರಸ್ಥರು, ಉದ್ಯಮಿದಾರರು, ಗುತ್ತೇದಾರರು ಎಲ್ಲರೇನಪ್ಪ ಅಂತಂದ್ರೆ ನಾಳೆ 11 ಗಂಟೆಗೆ ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗಿ ಕುಂದುಕೊರತೆಗಳು ಮತ್ತು ಸಮಸ್ಯೆಗಳು, ನಮ್ಮ ಮೀಸಲಾತಿ ಸಮಸ್ಯೆಗಳನ್ನು ಎಲ್ಲರೂ ತಿಳಿದುಕೊಂಡು ಇದರ ವಿರುದ್ಧ ಹೋರಾಟಕ್ಕೆ ಸಜ್ಜಾಗಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ.
ಏ ತಮ್ಮಣ್ಣ ಬಾರಣ್ಣ, ಆಯ್ತು ಮುಗ್ದ.
ಜೈ ಭೀಮ್.
ವಿಚಾರ ಸಂಕಿರಣ ನಾಳೆ 5-10-2025ರಂದು ರವಿವಾರ ಬೆಳಗ್ಗೆ 11 ಗಂಟೆಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಒಳ ಮೀಸಲಾತಿ ಬಗ್ಗೆ ಕಡೆಯಿಂದ ಎಲ್ಲ ವಕೀಲ ಸದಸ್ಯರಿಗೆ ನಾವೇನಂತ ಭಾಗವಹಿಸ್ಲಿಕ್ಕೆ ಅವಕಾಶ ಹೇಳ್ತೀವಿ ಅಂತಂದು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸ್ತೀವಿ.